ಜೀವನದ ಬಗ್ಗೆ ಕೆಲವು ಮಹತ್ವಪೂರ್ಣ ಮಾತುಗಳು. ಜೀವನ ಒಂದು ಪ್ರಯಾಣ. ದಿಕ್ಕು ಸರಿಯಾಗಿದ್ದರೆ ವೇಗ ಮುಖ್ಯವಲ್ಲ. ಸಮಯ ಒಂದು ಬೆಲೆ ಬಾಳುವ ವಸ್ತು, ಅದನ್ನು ಜಾಣ್ಮೆಯಿಂದ ಉಪಯೋಗಿಸಿ. ಸಂತೋಷವನ್ನು ಹುಡುಕಬೇಡಿ, ಅದು ನಿಮ್ಮ ಮನಸ್ಸಿನಲ್ಲಿಯೇ ಇದೆ. ವಿಫಲತೆ ಅಂತ್ಯವಲ್ಲ, ಮತ್ತೊಂದು ಪ್ರಾರಂಭಕ್ಕೆ ಸಾಧ್ಯತೆ. ಜೀವನ ಸುಲಭವಾಗಬೇಕು ಎಂದು ಬೇಡಿಕೊಳ್ಳಬೇಡಿ, ನೀವು ಬಲಿಷ್ಠರಾಗಬೇಕು ಎಂದು ಬೇಡಿ. ನಿಮ್ಮ ಚಿಂತನೆಗಳು ನಿಮ್ಮ ಜೀವನದ ಗುರಿ ನಿರ್ಧರಿಸುತ್ತವೆ. ಯಶಸ್ಸು ನಿಮ್ಮಲ್ಲಿ ಏನು ಇದೆ ಎಂಬುದಲ್ಲ, ನೀವು ಯಾರು ಎಂಬುದು. ನಿಮ್ಮನ್ನು ನೀವೇ ನಂಬುವುದೇ ಅತ್ಯಂತ ದೊಡ್ಡ ಗಟ್ಟಿತನ. ಎಲ್ಲಿ ಹೋಗಬೇಕು ಎಂದು ಗೊತ್ತಿಲ್ಲದವರಿಗೆ ಯಾವ ದಾರಿಯೂ ಸರಿಯಾದ ದಾರಿ ಅಲ್ಲ. ಸಣ್ಣ ಸಣ್ಣ ಪ್ರಗತಿಗಳೇ ದೊಡ್ಡ ಸಾಧನೆಗೆ ಕಾರಣ. ಕ್ಷಮಿಸುವುದು ಇತರರಿಗಲ್ಲ, ನಿಮ್ಮ ಹೃದಯದ ಶಾಂತಿಗೆ. ಕಳೆದು ಹೋಗಿರುವುದಕ್ಕೆ ಅಳೋಕ್ಕಿಂತ ಇರೋದನ್ನು ಕಾಪಾಡಿ. ಧೈರ್ಯವಾಗಿರುವುದು ಭಯವಿಲ್ಲ ಎಂದು ಅಲ್ಲ, ಭಯವನ್ನು ಎದುರಿಸುವ ಶಕ್ತಿ. ಮನಸ್ಸು ಶಾಂತವಾಗಿರುವುದು ಜೀವನದ ನಿಜವಾದ ಆಸ್ತಿ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಹೊಸದು ಕಲಿಯಲು ಸಿಕ್ಕರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.